ಹಲೋ.
ಕೃಷ್ಣ.
ಹಾಂ, ಹೇಳು.
ರಾಧಾಳ ಮದುವೆ ಫಿಕ್ಸ್ ಆಗಿದೆಯೋ?
ಹಾಂ, ಸರಿ ಆಯಿತು.
ಹಾಂ, ಸರಿ ಆಯಿತು. ಯಾರ ಮದುವೆ ಅಂದ್ಕೊಂಡಿಯಾ? ರಾಧಾಳ ಮದುವೆಯೋ?
ಸರಿ ಆಯಿತು.
ಸರಿ ಅಂತೆಲ್ಲೋ, ನೀನು ಪ್ರೀತಿ ಮಾಡಿದ ರಾಧಾಳ ಮದುವೆ ನಾಳೆನೇ ಇರೋದು. ಈಗೇನು ಮಾಡೋಣ ಹೇಳು?
ಅಂದರೆ?
ನೀನು ಪ್ರೀತಿ ಮಾಡ್ತಿರೋದು ವಿಷಯ ರಾಧಾಗೆ ಹೇಳ್ದೋ ಇಲ್ಲೋ? ಏನಾಯಿತು?
ಇನ್ನೂ ಇಲ್ಲ.
ಕೃಷ್ಣ, ರಾಧಾ ಇಲ್ಲದೆ ಕೃಷ್ಣ ಇಲ್ಲ ಅಂತ ಹೇಳೋ ನೀನು. ಯಾಕೆ, ಏನಾಗಿದೆಯೋ? ಈಗಲಾದರೂ ಹೇಳು. ನಿನ್ನ ರಾಧಾ ಈಗಲೂ ಇಷ್ಟಪಡ್ತಿರ್ಬೋದು.
ಅಂದರೆ ನನ್ನ ರಾಧಾ ಈಗಲೂ ನನ್ನ ಇಷ್ಟಪಡ್ತಿದ್ದಾಳಾ? ಸರಿ ಆಯ್ತಿಡು.
ಅವಳಿಲ್ಲದೆ ಇರೋ ಜೀವನದಲ್ಲಿ ಉಳಿದಿರೋದು ಅವಳ ನೆನಪುಗಳಷ್ಟೇ. ಅವಳಿಲ್ಲದ ಈ ಜೀವನ ಮರುಭೂಮಿಯಂತೆ, ಅವಳಿಲ್ಲದ ಈ ಹೃದಯ ಖಾಲಿ ಕೋಣೆಯಂತೆ.
ನಾನು ಇಷ್ಟಪಡ್ತಿರುವ ರಾಧಾಳ ಮದುವೆ ಅಂತ ಈಗ ರಾಧಾ ನನ್ನ ಇಷ್ಟಪಡ್ತಿದ್ರೆ ಬೇರೆ ಯಾರನ್ನೂ ಮದುವೆ ಆಗೋದಕ್ಕೆ ಇಷ್ಟಪಡ್ತಿದ್ದಿಲ್ಲ. ಒಂದು ವೇಳೆ ರಾಧಾ ಏನಾದರೂ ಮನೆಯವರ ಬಲವಂತಕ್ಕೆ ಮದುವೆಗೆ ಏನಾದರೂ ಒಪ್ಪಿದಾಳ? ಇಲ್ಲ, ರಾಧಾ ನನ್ನ ಇಷ್ಟಪಡ್ತಿದ್ದಾಳ ಅನ್ನೋದಕ್ಕೆ ಅವತ್ತು ನಾನು ಪ್ರೀತಿಸುತ್ತಿರುವ ವಿಷಯ ಅವಳಲ್ಲಿ ಹೇಳಿದಾಗ ನೀನು ಇಷ್ಟನೇ, ಆದರೆ ಪ್ರೀತಿ ಮಾಡೋದಕ್ಕಿಂತ ಮೊದಲು ನಮ್ಮ ಲೈಫಲ್ಲಿ ಸೆಟ್ಲ್ ಆಗೋದು ಮುಖ್ಯ ಅಂತ ಹೇಳ್ದವಳು ಈಗ ಬೇರೆಯವನ ಕೈ ಹಿಡ್ತಿದ್ದಾಳಂತಂದರೆ ರಾಧಾ ನನ್ನ ಇಷ್ಟಪಡ್ತಿದ್ದಾಳ ಅಂತ ಅನ್ಲ, ಇಲ್ಲ ಅಂತ ಅನ್ಲ? ಇಲ್ಲ ಇಲ್ಲ, ರಾಧಾ ನನ್ನ ಇಷ್ಟಪಡ್ತಿದ್ದಾಳೆ, ಇಲ್ಲ ನನ್ನ ಇಷ್ಟಪಡ್ತಿಲ್ಲ, ಇಲ್ಲ.
ಛೇ, ನಾನು ಎಂಥ ಕೆಟ್ಟ ಆಲೋಚನೆ ಮಾಡ್ತಾ ಇದ್ದೀನಲ್ಲ. ನಾನು ಆಲೋಚನೆ ಮಾಡ್ತಿರೋದು ಸರಿನಾ?
ಈ ಲೋಕ ಪ್ರೀತಿ ಅಂದರೆ ಪಾರು ಮತ್ತು ದೇವದಾಸ್ ಅಂತಾರೆ. ಆದರೆ ನಾವು ಪ್ರೀತಿಸಿದವರು ನಮಗೆ ಸಿಗಲಿಲ್ಲ ಅಂತಂದರೂ ಪರವಾಗಿಲ್ಲ, ಅವರು ಯಾರನ್ನೇ ಮದುವೆ ಆದರೂ ಚೆನ್ನಾಗಿರಲಿ ಅಂತ ಬಯಸೋಣ.